ಮೋದಿಯನ್ನ ಏಕೆ ಬಂಧಿಸಿ ಶಿಕ್ಷಿಸಬಾರದು? ಕಿಶೋರ್ ಹೀಗೆ ಹೇಳೋದಕ್ಕೆ ಕಾರಣ ಏನು ಅನ್ನೋ ಕೆಲವೊಂದು ಅಂಶಗಳನ್ನ ತಿಳಿಯೋಣ. ಸಿನಿಮಾ ಮಂದಿ, ಅದರಲ್ಲೂ ನಟಿಯರು ಸಾಮಾಜಿಕವಾಗಿ ಅದೇನೇ ನಡೆದ್ರೂ ಕೂಡ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಇರೋರೇ ಹೆಚ್ಚು. ಇಲ್ಲಿ ಹೆಚ್ಚಿನವರಿಗೆ ಸಿನಿಮಾ ಕೂಡ ಅನ್ನಿಸದನ್ನ ಹೇಳುವ ಅಥವಾ ಆ ಮೂಲಕ ಜಾಗೃತಿ ಮೂಡಿಸುವ ಮಾಧ್ಯಮ ಅಂತ ಕೂಡ ಅನ್ಸೋದಿಲ್ಲ. ಆದ್ರೆ ಕನ್ನಡ ಚಿತ್ರರಂಗದ ಹುಲಿ ಕಿಶೋರ್ ಇದಕ್ಕೆ ತದ್ವಿರುದ್ಧ. ಸಮಾಜದ ಆಗುಹೋಗುಗಳ ಬಗ್ಗೆ ಮೊದಲಿನಿಂದಲೂ ಕೂಡ ಇವರು ಧ್ವನಿ ಎತ್ತುತ್ತಾ ಬಂದಿದ್ದಾರೆ. ಕಳೆದ 10 ವರ್ಷಗಳಿಂದಲೂ ಕೂಡ ಬಲಪಂಥೀಯವರ ಕೆಂಗಣ್ಣಿಗೆ ಗುರಿಯಾಗ್ತಾರೆ ಬಂದಿರುವ ಕಿಶೋರ್ ಸದ್ಯ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರನ್ನ ಏಕೆ ಬಂಧಿಸಿ ಶಿಕ್ಷಿಸಬಾರದು ಅನ್ನೋ ಪ್ರಶ್ನೆಯನ್ನ ಕೇಳ್ತಿದ್ದಾರೆ. ಹೌದು ಫ್ರೆಂಡ್ಸ್, ನಿಮ್ಗೆ ನೆನಪಿದ್ರೆ ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಪ್ರಚಂಡ ಗೆಲುವನ್ನ ಕಂಡ ಕಂಗನಾ ರಣವತ್ತು ಸಂಸದೆಯಾಗಿ ಖುಷಿಯಲ್ಲಿ ಚಂಡೀಗಢ ವಿಮಾನ ನಿಲ್ದಾಣಕ್ಕೆ ಬಂದಿಳಿದಾಗ ಸಿಐಎಸ್ಎಫ್ ಮಹಿಳಾ ಕಾನ್ಸ್ಟೇಬಲ್ ಕುಲ್ವಿಂದರ್ ಕೌರ್ ಕಂಗನಾ ಕೆನ್ನೆಗೆ ಬಾರಿಸಿದ್ರು. ಈ ತಪ್ಪು ಮಾಡಿದ್ದಕ್ಕೆ ಅನಂತರ ಕುಲ್ವಿಂದರ್ ಕೌರ್ ಕೆಲಸವನ್ನೇ ಕಳೆದುಕೊಂಡ್ರು. ಅನಂತರ ಬಂಧನಕ್ಕೂ ಕೂಡ ಒಳಗಾದ್ರು. ಈ ವಿಚಾರವನ್ನೇ ಕಿಶೋರ್ ಈಗ ಪ್ರಸ್ತಾಪ ಮಾಡ್ತಿದ್ದಾರೆ. ಈ ಕುರಿತು ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡಿರುವ ಕಿಶೋರ್, ರೈತರ ಪ್ರತಿಭಟನೆಯ ಬಗ್ಗೆ ಶಿಕ್ಷಿಸದೆ ಕೊಳಕು ಹೇಳಿಕೆಗಾಗಿ ಕಂಗನಾಳಿಗೆ ಕಪಾಳ ಮೋಕ್ಷ ಮಾಡಿದ್ದಕ್ಕಾಗಿ ಕುಲ್ವಿಂದರ್ ಕೌರ್ ಅವರನ್ನ ಅಮಾನತುಗೊಳಿಸೋಕೆ ಮತ್ತು ಬಂಧಿಸೋಕೆ ಇಡೀ ಸರ್ಕಾರಿ ಯಂತ್ರವು ಮಿಂಚಿನ ವೇಗದಲ್ಲಿ ಕಾರ್ಯಪ್ರವೃತ್ತವಾಗೋಕೆ ಸಾಧ್ಯವಾದ್ರೆ, ಈಗ ಈ ಮೂವರನ್ನು ಒಳಗೊಂಡಂತೆ ಕಳೆದ ಒಂದೆರಡು ದಶಕಗಳಲ್ಲಿ ಅನೇಕ ಅಮಾಯಕರನ್ನ ಕೊಲೆ ಮಾಡೋಕೆ ಧರ್ಮಾಂಧ ಗೂಂಡಾಗಳನ್ನ ಪ್ರಚೋದಿಸಿದ ಮುಸ್ಲಿಂ ವಿರೋಧಿ ಭಾಷಣಗಳಿಗಾಗಿ ಮತ್ತೆ ಈ ಹೇಯ ಕೃತ್ಯಕ್ಕೆ ನೀಡ್ತಿರೋ ಪರೋಕ್ಷ ಬೆಂಬಲಕ್ಕಾಗಿ ಮೋದಿಯನ್ನ ಏಕೆ ಬಂಧಿಸಬಾರ್ದು ಮತ್ತು ಅಮಾನತುಗೊಳಿಸಬಾರ್ದು ಅನ್ನೋ ಪ್ರಶ್ನೆಯನ್ನ ಕಿಶೋರ್ ಅವರು ಕೇಳ್ತಿದ್ದಾರೆ. ಅವರು ಹೀಗೆ ಮುಂದುವರೆದು, ಆ ಬಡ ಸಂತ್ರಸ್ತರು ಏನ್ ಮಾಡ್ತಿದ್ರು ಅವರ ಜೀವನೋಪಾಯಕ್ಕಾಗಿಯೇ ಅಲ್ವೇ, ಅದಕ್ಕಾಗಿ ಅವರು ಕೊಲೆಯಾಗಲು ಅರ್ಹರೇ? ಹತ್ಯೆಗೆ ಕುಮ್ಮಕ್ಕು ನೀಡಿದ ಆರೋಪದ ಮೇಲೆ ಮೋದಿಯನ್ನ ಏಕೆ ಬಂಧಿಸಿ ಶಿಕ್ಷಿಸಬಾರ್ದು ಅಂತ ಹೇಳ್ತಿದ್ದಾರೆ ಕಿಶೋರ್ ಕುಮಾರ್ ಅವರು. ಮೊದಲಿಂದಲೂ ಕೂಡ ಪ್ರಧಾನಿ ಮೋದಿ ಅವರನ್ನ ಇವರು ಟೀಕಿಸ್ತಲೇ ಬರ್ತಿದ್ದಾರೆ. ನಟ ಕಿಶೋರ್ ಲೋಕಸಭಾ ಚುನಾವಣೆ ಫಲಿತಾಂಶದ ಬಳಿಕ ಸುಮ್ಮನಾಗಿದ್ರು. ಚುನಾವಣೆ ಫಲಿತಾಂಶದ ದಿನ ಪ್ರಜಾಪ್ರಭುತ್ವದ ಬಗ್ಗೆ ಪೋಸ್ಟ್ ಮಾಡಿ ಜಾಗೃತಿ ಮೂಡಿಸುವ ಕೆಲಸ ಕೂಡ ಮಾಡಿದ್ರು. ಬಳಿಕ ಇದೀಗ ಮತ್ತೆ ಪ್ರಧಾನಿ ಮೋದಿಯನ್ನ ಏಕೆ ಬಂಧಿಸಬಾರದು ಅಂತ ಹೇಳ್ತಿದ್ದಾರೆ. ಸದ್ಯಕ್ಕೆ ಕಿಶೋರ್ ಅವರ ಈ ಅಭಿಪ್ರಾಯಕ್ಕೆ ಎಂದಿನಂತೆ ಚರ್ಚೆ ಶುರುವಾಗಿದೆ. ಕಮಲಪಡೆ ಕೆರಳಿ ಕೆಂಡವಾಗಿದೆ. ದೂರ ದೂರಿನ ಬೆಟ್ಟ ಕಾಣ್ತದೆ, ಪಕ್ಕದ ಪ್ಲೇಟಿನ ನೊಣ ಕಿಶೋರ್ಗೆ ಕಾಣೋದಿಲ್ಲ ಅನ್ನೋ ಅಭಿಪ್ರಾಯ ಕೂಡ ವ್ಯಕ್ತ ಆಗಿದೆ. ಕಿಶೋರ್ ವಿರುದ್ಧ ಮತ್ತೊಮ್ಮೆ ಆಕ್ರೋಶ ಕೂಡ ವ್ಯಕ್ತ ಆಗ್ತಿದೆ.